ಇಡೀ ದೇಶ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚಿನಲ್ಲಿ ಇದ್ದಾಗ ಇವರು RSSನವರು ಏನು ಮಾಡ್ತಾಯಿದ್ರು? ತಮ್ಮ ಪಾಡಿಗೆ ತಾವು ಶಾಖೆಗಳನ್ನು ಮಾಡಿಕೊಂಡು, ತಮ್ಮ ಪಾಡಿಗೆ ತಾವು ಕಬಡ್ಡಿ ಆಡಿಕೊಂಡು, ತಮ್ಮ ಪಾಡಿಗೆ ತಾವು ತಮ್ಮ ಹಿಂದೂ ರಾಷ್ಟ್ರ ನಿರ್ಮಾಣ, ಹಿಂದೂ ಸಂಸ್ಕೃತಿ, ಇದೇ ಟಾಪಿಕನ್ನು ಇಟ್ಟುಕೊಂಡು ಅವರ ಪಾಡಿಗೆ ಅವರಿದ್ದರು. ಇಡೀ ದೇಶ ಹೊತ್ತಿ ಉರಿತಾ ಇರುವಾಗ ಸೆಂಟ್ರಲ್ ಗೌರ್ಮೆಂಟ್ ಇದು ಜಾಗ ಉಂಟಲ್ಲ ಅಣ್ಣ, port, post office, airport, railway ನಿಲ್ದಾಣ, BJPಯವರು, RSSನವರು, ಸೆಂಟ್ರಲ್ ಗೌರ್ಮೆಂಟ್ ಅವರದ್ದು, ಅಲ್ಲಿ ಶಾಖೆ ಮಾಡಲಿಕ್ಕೆ ಬಿಡ್ತಾರೆ ಹೇಳುವ ಪ್ರಶ್ನೆಯನ್ನು ನಿಮ್ಮ ಮೂಲಕ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನಾನು ಕೇಳುವ ಪ್ರಶ್ನೆ ಏನು ಅಂತಂದರೆ, ನೀನು ಯಾವನಯ್ಯ ಕೇಳಲಿಕ್ಕೆ ನಮ್ಮ ಯೂನಿಫಾರ್ಮ್ ಬಗ್ಗೆ ಹೇಳುವಂಥ ರಾಷ್ಟ್ರೀಯತನ RSSಗೆ ಇರಲಿಲ್ವಾ? Who are you to say not to wear the uniform, it is my motherland ಹೇಳುವಂಥ ಗಟ್ಸ್ ಇವರಿಗೆ ಇರಲಿಲ್ಲ ಅಂತ ಆಯ್ತಲ್ಲ. They absolutely surrendered. ಹೇಳಲೇ ಇಲ್ಲ ಅವರು. ಮಾತ್ರ ಅಲ್ಲ, ಅದು ಪಾಲನೆ ಮಾಡಿಕೊಂಡು ಬಂದದ್ದೇ ರಿಪೋರ್ಟ್ ಸಿಗ್ತದೆ. ಅದರಲ್ಲಿ ಎಲ್ಲಿಯೂ ಕೂಡ ಹೋರಾಟದ ಬಗ್ಗೆ ಒಂದು ಭಾಷಣ ಇಲ್ಲ. ಇದು ಇಡೀ ರಿಪೋರ್ಟು ನೀವು ಟೈಮ್ ತಗೊಳ್ತದೆ, ನಿಮಗೆ ಮತ್ತೆ ತೋರಿಸ್ತೇನೆ ನಾನು. ಎಲ್ಲಿಯೂ ಕೂಡ ಇಲ್ಲ. ಗಾಂಧೀಜಿಯವರ ಹೋರಾಟ ಬೇಡ, ಕ್ರಾಂತಿಕಾರಿಗಳ ಹೋರಾಟದ ಬಗ್ಗೆ ಇವರು ಅವತ್ತೊಂದು ಸಂಘಟನೆ ಮಾಡಿಕೊಳ್ಬೋದಿತ್ತು. RSS ಬೇಕಿದ್ರೆ ಓಕೆ ಫೈನ್, ಸೈಲೆಂಟಾಗಿ ಇಟ್ಟುಕೊಂಡು ನಮ್ಮ ಸಂಘಟನೆ ಉಳಿಲಿ ಅಂತ ಗುಟ್ಟಿನಲ್ಲಿ ಮಾಡಿಕೊಂಡು they could have make a separate organisation and fought against the British. ಮಾಡಲಿಲ್ಲ ಅವರು ಅದನ್ನು. ಸಾವರ್ಕರ್ ಅವರ ಕೇಲ್ಕರ್ ಮತ್ತು ಸಾವರ್ಕರ್ ಮತ್ತು ಮೂಂಜೆ ಅವರು ಸ್ವಲ್ಪ ರೆವಲ್ಯೂಷನರಿ ಮೈಂಡೆಡ್ ಆಗಿದ್ದರು. ಅಲ್ಲಿ ಭಿನ್ನಾಭಿಪ್ರಾಯದೆಲ್ಲ ಕಥೆ ಇದೆ. ಅವರ ಹೋರಾಟಕ್ಕಾದರೂ ಹೋಗ್ಬೋದಿತ್ತಲ್ಲ. ನೀವು ಎಲ್ಲವನ್ನೂ ತ್ಯಜಿಸಿದ್ರಿ, ನಿಮ್ಮ ಡ್ರೆಸ್ಸನ್ನೇ ತೆಗೆದು ಅವರ ಪದತಲದಲ್ಲಿ ಇಟ್ಟುಬಿಟ್ರಲ್ಲಪ್ಪ. ಈಗ ನೀವು ಈ ಸರ್ಕಾರ ಇವತ್ತು ಸರ್ಕಾರದ ಸ್ಥಳಗಳನ್ನು ಪರ್ಮಿಷನ್ ತಗೊಂಡು ಉಪಯೋಗ ಮಾಡಿ ಅಂದರೆ ನೀವು ಅದಕ್ಕೆ ರಿವೋಲ್ಟ್ ಆಗ್ತೀರಾ? ಇದು ರಾಷ್ಟ್ರಪ್ರೇಮವ ನಿಮ್ಮದು? ಏನು ಎದ್ದು ನಿಲ್ಲು ವೀರ, ಸಮರ ಕಾದಿದೆ, ಪಡೆಯ ಕಟ್ಟು ಧೀರ, ದೇಶ ಕರೆದಿದೆ ಅಂತ ಹೇಳಿ ನಮಗೆ ನಾವು ಹೋಗುವಾಗ ಹೇಳ್ತಾ ಇದ್ದದ್ದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಇದನ್ನ ಹೇಳಲೇ ಇಲ್ಲಲ್ಲ ನೀವು. ಎಲ್ಲ ಸ್ವಾತಂತ್ರ್ಯ ಬಂದ ಮೇಲೆ ಈ ಪದ್ಯಗಳನ್ನು ಹೇಳಲಿಕ್ಕೆ ಶುರು ಮಾಡಿದ್ದು. ಸೊ ಈ ಎಲ್ಲ ರಿಪೋರ್ಟ್ ಇಂಚು ಇಂಚು ಏನು ಹೇಳ್ತದೆ?
ಇದರ ಅಧ್ಯಯನ ಬೇರೆ ಕಡೆ ನಾನು ನೋಡಿದೆ ರಿಸರ್ಚಲ್ಲಿ, ಅವರು ಎಲ್ಲೆಲ್ಲಿ ಶಾಖೆಗಳಿದೆ ಅದು ಇದು ಕಂಟೆಂಟಲ್ಲಿ ಬರೆದಿದ್ದಾರೆ. ಬಟ್ ಇದು ನೇರವಾಗಿ ಹೇಳೋದು, ಅವರು ಬ್ರಿಟಿಷರಿಗೆ ಶರಣಾಗಿದ್ದರು, ಬ್ರಿಟಿಷರ ಎಲ್ಲ ಕಾನೂನುಗಳನ್ನು ಒಬ್ಬ ರಾಷ್ಟ್ರಪ್ರೇಮ ಹೇಳೋದು ಅವರಲ್ಲಿ ಇರಲಿಲ್ಲ, ಹೋರಾಟದಲ್ಲೂ ಅವರು ಇರಲಿಲ್ಲ, ಹೋರಾಟದಲ್ಲೂ ಅವರು ಇರಲಿಲ್ಲ ಹೇಳುವುದೇ ಇದು. ಈ ಡಾಕ್ಯುಮೆಂಟನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು ಒಂದು. ಎರಡನೆಯದು, ಅವತ್ತು ಕಾನೂನು ಪಾಲನೆ ಮಾಡಿದವರಿಗೆ ಇವತ್ತು ಯಾಕೆ ಕಾನೂನು ಪಾಲನೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಹೇಳುದು ಎರಡನೆಯ ಪ್ರಶ್ನೆ. ಮೂರನೆಯದು ಈ ಗುರುದಕ್ಷಿಣೆಯ ವಿಷಯ. ಅವತ್ತಿನಿಂದ ಅಲ್ಲಿ ಗುರುದಕ್ಷಿಣೆ ಕಲೆಕ್ಟ್ ಮಾಡಿದ್ದುಂಟು, ಅಲ್ಲಿ ಅದು ಉಂಟು ಅವತ್ತಿನಿಂದವೇ. ನಮಗೆ ಲೆಕ್ಕ ಕೊಡಿ ಅಂತ ನಾವು ಕೇಳುವುದಲ್ಲ. It attracts the income ಇದು ಏನು income tax act section 54. ಯಾರಿಗೆ ಒಬ್ಬನಿಗೆ 50,000 ಮೇಲೆ ಗಿಫ್ಟ್ ಬಂದರೆ ಡಿಕ್ಲೇರ್ ಮಾಡಬೇಕು. ಅದು ಫಾದರ್ ಇರ್ಬೋದು, ಪಾದ್ರಿ ಇರ್ಬೋದು, ಮುಲ್ಲಾ ಇರ್ಬೋದು, ಭಟ್ರು ಇರ್ಬೋದು, ಅವರಿಗೆ ದಕ್ಷಿಣೆ ಹೇಳಿ ಬಂದರೆ 2 ಲಕ್ಷ ರೂಪಾಯಿ, 10 ಲಕ್ಷ ರೂಪಾಯಿ ಬಂದರೆ ಅದನ್ನು ಡಿಕ್ಲೇರ್ ಮಾಡಬೇಕು. ಎಲ್ಲ ಕಾನೂನು ಚೌಕಟ್ಟುಗಳನ್ನು ನೀವು ಒಪ್ಪುವುದಿಲ್ಲ ಅಂತ ಹೇಳ್ತಾ ಇದ್ದೀರಿ ಅಂತ. ಈಗ ನಿಮ್ಮದು ಸುಮಾರು 70 ಸಂಘಟನೆಗಳು ವಿದೇಶದಲ್ಲಿ ಉಂಟು, ಹಿಂದೂ ಸ್ವಯಂ ಸೇವಕಗಳು ಉಂಟು ಸಂಘ, ಹಿಂದೂ ಸ್ವಯಂ ಸೇವಕ ಸಂಘ. ಅಲ್ಲಿ ನೀವು ರಿಜಿಸ್ಟರ್ ಮಾಡಿಕೊಳ್ತೀರಿ, ಅಲ್ಲಿ ಕಾನೂನನ್ನು ಪಾಲನೆ ಮಾಡ್ತೀರಿ, ಇಲ್ಲಿ ಜಗಳ ಮಾಡ್ತೀರಿ ಮತ್ತು ಹೇಳ್ತೀರಿ ಕಾಂಗ್ರೆಸ್ಗೆ ನೀವು ದೇಶಪ್ರೇಮದ ಪಾಠ ಮಾಡ್ತೀರಿ, ಅನ್ಯರನ್ನು ಬೇರೆಯವರಿಗೆ ದೇಶಪ್ರೇಮ ಇಲ್ಲ ಅಂತ ಪದೇ ಪದೇ RSSನವರು ಮಾತಾಡಿದ್ದೀರಿ. RSSನವರು ನೀವು ಪದೇ ಪದೇ ಮಾತಾಡಿದ ನಿಮ್ಮ ಕತೆ ಏನು ಅಂತ. ಸೆಂಟ್ರಲ್ ಗೌರ್ಮೆಂಟ್ ಇದು ಜಾಗ ಉಂಟಲ್ಲ ಅಣ್ಣ, port, post office, airport, railway ನಿಲ್ದಾಣ, BJPಯವರು RSSನವರು ಸೆಂಟ್ರಲ್ ಗೌರ್ಮೆಂಟ್ ಅವರದ್ದು, ಅಲ್ಲಿ ಶಾಖೆ ಮಾಡಲಿಕ್ಕೆ ಬಿಡ್ತಾರೆ ಹೇಳುವ ಪ್ರಶ್ನೆಯನ್ನು ನಿಮ್ಮ ಮೂಲಕ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರೋಗ್ರಾಮ್ಗಳಿಗೆ ಯಾರು ಎಲ್ಲೂ ಹೇಳಲಿಲ್ಲ, ನಾವು ವೆರಿ ಕ್ಲಿಯರ್ ಪರ್ಮಿಷನ್ ತಕ್ಕೊಂಡು ಮಾಡಬೇಕು ಮತ್ತು RSSನ ಒಂದು ರಿಜಿಸ್ಟ್ರೇಷನ್ ವಿಷಯ ಒಂದು, ಮತ್ತು ಲೆಕ್ಕ ಕೊಡಬೇಕು. ಲೆಕ್ಕ ನಮಗೆ ಅಲ್ಲ, ಮತ್ತೆ ಮತ್ತೆ ಹೇಳೋದು. ಇದು 3 ಪಾಯಿಂಟು. ಈಗ ನಾನು ಕೇಳೋದನ್ನು ನೀವು ಹೇಳಬೇಕೀಗ. ಸೆಂಟ್ರಲ್ ಗೌರ್ಮೆಂಟಿನ ಎಲ್ಲ ಲ್ಯಾಂಡುಗಳಲ್ಲಿ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ನಾಳೆ ಒಂದೊಂದು ಸಂಘಟನೆಯು ಬೀದಿಗೆ ಇಳಿತದೆ ಪರ್ಮಿಷನ್ ಇಲ್ಲದೆ ಅಂದರೆ ನೀವು ಒಪ್ಪುತ್ತೀರಾ? ಈ ದೇಶದ ನಾಗರಿಕರು ಒಪ್ಪುತ್ತೀರಾ? ಇದು ನನ್ನ ಪ್ರಶ್ನೆ ನಾಗರಿಕರಿಗೆ. ಯಾರೋ ಬೇಕಾದರೂ ಲಾಠಿ ಹಿಡ್ಕೊಂಡು ಹೋಗ್ಬೋದು, ಆಮೇಲೆ ಎಂಥದ್ದು ತ್ರಿಶೂಲ ಹಿಡ್ಕೊಂಡು ಹೋಗ್ಬೋದು, ಬಾಂಬ್ ಹಿಡ್ಕೊಂಡು ಹೋಗ್ಬೋದು ಹೇಳುವುದನ್ನು ನಾಗರಿಕ ಸಮಾಜ ಒಪ್ಪುತ್ತದ ಹೇಳುವುದು ನನ್ನ ಪ್ರಶ್ನೆ. ನೀವು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಂದು ನಾವು ಸಿವಿಲೈಸ್ಡ್ ಸೊಸೈಟಿ ಅಂತೇಳಿ ಒಂದು ಫ್ರೇಮ್ ಮಾಡಿಕೊಂಡಿದ್ದೇವೆ. ಆ ಫ್ರೇಮಿನ ಒಳಗೆ ನಾವು ಬರುವುದಿಲ್ಲ ಅಂತಂದರೆ ಅದು ರಾಷ್ಟ್ರೀಯವಾದ ಹೇಗೆ ಆಗ್ತದೆ?
ಈಗ ನಾನು ನಾಳೆ ಕಾಂಗ್ರೆಸ್ನವ್ರು ಹೋಗಿ ನಾವು ಪೋರ್ಟಿನ ಎದುರಿಗೆ ನಾವು ವಿತೌಟ್ ಪರ್ಮಿಷನ್ ಕಾರ್ಯಕ್ರಮ ಮಾಡಿದರೆ ನೀವು ಬಿಡ್ತೀರಾ? ಸರ್ಕಾರಿ ಕಾನೂನುಗಳು ಲ್ಯಾಂಡಿಗೆ ಸಂಬಂಧಪಟ್ಟದ್ದು, ಸರ್ಕಾರಿ ಆಸ್ತಿಯ ಬಗ್ಗೆ, the Public Premises Act 1971, Official Secret Act 1923, Central Industrial Security Act 1968, Major Port Authorities Act 2021, ತುಂಬ ಇದೆ, ರಾಜ್ಯದಿದೆ. ಜೊತೆಗೆ ಕೊನೆಯದಾಗಿ ಹೇಳ್ತೇನೆ, ಪೌರಾಡಳಿತ, ಶಾಲೆ, ಆಮೇಲೆ ಅದೇನು ST ಅಂತ ಹೇಳ್ತಾರೆ ಅದಕ್ಕೆ, STMC. ನೋಡಿ, ಈ ಆ್ಯಕ್ಟ್ಗಳನ್ನೆಲ್ಲ ಉಲ್ಲಂಘನೆ ಮಾಡುವುದಾ? ಯಾರು ಬೇಕಾದರೂ ಯಾವ ಶಾಲೆಗೆ ಹೋಗಿ ಕಾರ್ಯಕ್ರಮ ಮಾಡ್ಬೋದಾ? ಇದು ನಮ್ಮ ಪ್ರಶ್ನೆ. ಮತ್ತು ಸೈದ್ಧಾಂತಿಕವಾಗಿ ನಾವು RSS ಅನ್ನು ವಿರೋಧಿಸ್ತೇವೆ. ಯಾರೋ ಕೇಳಿದ್ರು, ನೀವು ಯಾಕೆ ದ್ವೇಷ ಮಾಡ್ತೀರಿ ಅಂತ. ನಾವು ದ್ವೇಷವೂ ಮಾಡೋದಿಲ್ಲ, ಲವ್ವೂ ಮಾಡೋದಿಲ್ಲ. ಅವರು ಅವರ ಕಾರ್ಯಕ್ರಮ ಮಾಡಿಕೊಂಡು ಪರ್ಮಿಷನ್ ತಗೊಂಡು ಮಾಡಿದರೆ ಯಾರು ಬೇಡ ಹೇಳಲಿಕ್ಕಾಗ್ತದೆ? ಇಲ್ಲಿ ಮೂಲಭೂತ ಪ್ರಶ್ನೆ ಇರುವುದು ಅದು. ಜೊತೆಗೆ ನನ್ನ ಮೇಜರ್ ಈ CID ರಿಪೋರ್ಟನ್ನು ನಾನು ಅಷ್ಟು ಸುಲಭವಾಗಿ ಸರಳವಾಗಿ ಹೇಳಿ ಮುಗಿಸ್ಲಿಕ್ಕೆ ತಯಾರಿಲ್ಲ. ನೀವು ಇಡೀ ದೇಶಕ್ಕೆ ರಾಷ್ಟ್ರದ ಬೋಧನೆ, ರಾಷ್ಟ್ರ ಪ್ರೇಮದ ಬೋಧನೆ ಮಾಡ್ತೀರಿ ಅಣ್ಣ. ಮೈಕ್ ಹಿಡಿದ್ರೆ ಸಾಕು, ಕಾಂಗ್ರೆಸ್ಸಿಗೆ ರಾಷ್ಟ್ರ ಪ್ರೇಮವೇ ಇಲ್ಲ ಹೇಳುವಂಥ ಸ್ಟೇಟ್ಮೆಂಟ್ ನೀವು ಕೊಟ್ಟಿದ್ದೀರಿ. ಇದು ಐಡಿಯಾಲಜಿಕಲಿ ನಾವು ಮಾತಾಡಲೇಬೇಕಲ್ಲ ಈ ರಿಪೋರ್ಟ್ ಇಟ್ಟುಕೊಂಡು.